ಕ್ರೀಡೆ ಎನ್ನುವುದು ಕೇವಲ ದೈಹಿಕ ವ್ಯಾಯಾಮವಲ್ಲ, ಅದು ಶಿಸ್ತು, ಏಕಾಗ್ರತೆ ಹಾಗೂ ತಂಡದ ಮನೋಭಾವವನ್ನು ಬೆಳೆಸುವ ಶಕ್ತಿಯಾಗಿದೆ ಎಂದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಬೋದಿತಿಟ್ಟು ಗ್ರಾಮದ ಆಲದಕಟ್ಟೆ ಹಾಡಿಯಲ್ಲಿ ಆಯೋಜಿಸಿದ್ದ ವಾಲಿಬಾಲ್ ಪಂದ್ಯಾವಳಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ 4 ವರ್ಷಗಳಿಂದ ತಾಲೂಕಿನಲ್ಲಿ ವಿವಿಧ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡಿ ಸಹಕರಿಸಲಾಗುತ್ತಿದೆ. ಇದೇ ಮೊದಲ ಬಾರಿಗೆ ಗಿರಿಜನ ಹಾಡಿಯಲ್ಲಿ ಕ್ರೀಡಾಕೂಟ ಆಯೋಜಿಸಿರುವುದು ಸಂತೋಷದ ವಿಷಯವಾಗಿದ್ದು, ಇಂತಹ ಗ್ರಾಮೀಣ ಹಾಗೂ ಸ್ಥಳೀಯ ಕ್ರೀಡೆಗಳು ಯುವಜನತೆಯಲ್ಲಿ ಹೊಸ ಚೈತನ್ಯವನ್ನು ತುಂಬುತ್ತದೆ ಎಂದು ಹೇಳಿದರು. ಗ್ರಾಮಾಂತರ ಪ್ರದೇಶಗಳಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಉದ್ದೇಶದಿಂದ ತಾಲೂಕಿನಾದ್ಯಂತ ಎಲ್ಲ ರೀತಿಯ ಕ್ರೀಡೆಗಳಿಗೆ ಬೆಂಬಲ ನೀಡಲಾಗುತ್ತಿದೆ. ಇದು ಯಾವುದೇ ಚುನಾವಣಾ ಗಿಮ್ಮಿಕ್ ಅಲ್ಲ, ಉತ್ತಮ ಕ್ರೀಡಾಪಟುಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಸತತ ಪ್ರಯತ್ನವಾಗಿದೆ. ಚುನಾವಣೆ ಬಂದಾಗ ನಮ್ಮ ತಂದೆ ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮತ ನೀಡುವಂತೆ ಮನವಿ ಮಾಡಿದರು. ನಂತರ ಮಾತನಾಡಿದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಚಂದ್ರ, ಆಟದಲ್ಲಿ ಗೆಲುವು ಮತ್ತು ಸೋಲು ಒಂದೇ ನಾಣ್ಯದ ಎರಡು ಮುಖಗಳಂತೆ. ಮೈದಾನದಲ್ಲಿ ತೋರಿಸುವ ಕ್ರೀಡಾ ಮನೋಭಾವವೇ ಅತ್ಯಂತ ಮುಖ್ಯ. ಇಂದಿನ ಸೋಲು ನಾಳೆಯ ಗೆಲುವಿಗೆ ಮೆಟ್ಟಿಲಾಗಲಿ. ಸೋತಾಗ ಕುಗ್ಗದೆ, ಗೆದ್ದಾಗ ಬೀಗದೆ ಆಟವನ್ನು ಆನಂದಿಸುವ ಮನೋಭಾವ ಇರಲಿ ಎಂದು ಕ್ರೀಡಾಪಟುಗಳಿಗೆ ಸಲಹೆ ನೀಡಿದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಚ್ಆರ್ ಗೋಪಾಲ್ ಮಾತನಾಡಿ, ಗ್ರಾಮೀಣ ಭಾಗಗಳಲ್ಲಿ ಗ್ರಾಮೀಣ ಕ್ರೀಡೆಗಳು ಹೆಚ್ಚು ಹೆಚ್ಚು ನಡೆದರೆ ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸಿದಂತಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ನಂದಿ ಬೋರ್ವೆಲ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಾರದಾ, ಶ್ರುತಿ, ಸಿಕೆ ಶ್ರುತಿ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ರಘು, ತಾಲೂಕು ಬುಡಕಟ್ಟು ಜನಾಂಗದ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಸಿದ್ದು, ಹಾಲು ಉತ್ಪಾದಕರ ಮಹಿಳಾ ಸಂಘದ ಅಧ್ಯಕ್ಷೆ ಸರಸ್ವತಿ ನಿಂಗೇಗೌಡ, ಯಜಮಾನರಾದ ರಾಜು, ವಿನಾಯಕ ಬಳಗದ ಅಧ್ಯಕ್ಷ ಸುನಿಲ್ ಹಾಗೂ ಮುಖಂಡರಾದ ಕುಮಾರ್, ಕಾಂತರಾಜು, ಗಣೇಶ್, ಪ್ರಕಾಶ್, ತೀರ್ಪುಗಾರರಾದ ಭಾಸ್ಕರ್, ಎಂ ನಾಗಯ್ಯ, ಪುನೀತ್ ಕುಮಾರ್, ಎಂಎ ಸ್ವಾಮಿ ಸೇರಿದಂತೆ ಗ್ರಾಮದ ಮುಖಂಡರು, ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು.
4 ವರ್ಷ ಆಯಿತು ನಾನು ರಾಜಕಾರಣದಲ್ಲಿ ತೊಡಗಿಸ್ಕೊಂಡು. 4 ವರ್ಷದಿಂದ ನಾನು ಸಾಕಷ್ಟು ಕ್ರಿಕೆಟ್ ಪಂದ್ಯಾವಳಿ, ವಾಲಿಬಾಲ್ ಪಂದ್ಯಾವಳಿ, ಕಬಡ್ಡಿ, ಹೀಗೆ ತಾಲೂಕಾದ್ಯಂತ ಸುಮಾರು ಪಂದ್ಯಾವಳಿಗಳು ಹೋಗಿದ್ದೀನಿ. ಬಟ್ ಇಲ್ಲಿ ಹಾಡಿನಲ್ಲಿ ಒಂದು ಪಂದ್ಯಾವಳಿ ಕಾರ್ಯಕ್ರಮಕ್ಕೆ ಯಾವಾಗಲೂ ಕರೆದಿಲ್ಲ. ನಾನು ಇದೇ ಮೊದಲನೇ ಬಾರಿ ಬಂದಿರೋದು, ಒಂದು ಹಾಡಿಲಿ ಒಂದು ಹಿಂಗೆ ಪಂದ್ಯಾವಳಿ ಮಾಡ್ತಾ ಇದ್ದೀರಿ ಅಂತ. ಭಾಳ ಸಂತೋಷ ಆಯಿತು. ಭಾಳ ಪಿಚ್ಚನ್ನು ಕೂಡ ಭಾಳ ಅಚ್ಚುಕಟ್ಟಾಗಿ, ಭಾಳ ವ್ಯವಸ್ಥಿತವಾಗಿ, ವಾಲಿಬಾಲ್ ಪಿಚ್ಚನ್ನು ಕೂಡ ಭಾಳ ವ್ಯವಸ್ಥಿತವಾಗಿ ಮಾಡಿದ್ದೀನಿ. ಆಮೇಲೆ ನಾನು ಯಾವುದೇ ಕಡೆ ಪಂದ್ಯಾವಳಿಗೆ ಹೋದ್ರು ನಾನು ಹೇಳ್ತಾ ಇರ್ತೀನಿ, ಯಾವುದೇ ನಮ್ಮ ತಾಲೂಕು ಕ್ರೀಡಾ ಪಂದ್ಯಾವಳಿ ನಡೆದ್ರೆ ಅದು ನಮ್ಮ ತಾಲೂಕು ಮಾತ್ರ ಸೀಮಿತವಾಗಿರ್ಬೇಕು ಅಂತ. ಯಾಕೆಂದ್ರೆ ಬೇರೆ ತಾಲೂಕಿನಿಂದ ಕರೆಸಿ ಅಥವಾ ಬೇರೆ ಊರುಗಳಿಂದ ಕರೆಸಿ ನಮ್ಮ ತಾಲೂಕಲ್ಲಿ ಆಡಿಸಿ ಅವ್ರಿಗೆ ಪ್ರಶಸ್ತಿ ಕೊಟ್ಟು ಅಥವಾ ಪ್ರೈಸ್ ಕೊಟ್ಟು ಕಳ್ಸೋದಕ್ಕೆ, ಯಾಕೆಂದ್ರೆ ನಮ್ಮ ತಾಲೂಕಲ್ಲೇ ಸಾಕಷ್ಟು ಯುವಕರಿದ್ದಾರೆ. ಬೇಕಾದಷ್ಟು ಯುವಕರುಗಳು ಅವಕಾಶ ಇಲ್ಲದೇ ಕಾಯ್ತಾ ಇದ್ದಾರೆ. ಹಾಗಾಗಿ ನಮ್ಮ ತಾಲೂಕು ಯುವಕರುಗಳಿಗೆ ಅವಕಾಶ ಸಿಗಬೇಕು, ಹೊರಗಡೆ ಕರೆಸಿ ಆಡಿಸ್ಬೇಡಿ, ನಮ್ಮ ತಾಲೂಕು ಸೀಮಿತ.